ಬ್ಯಾಂಕಿಗೆ ಬಂದಿದ್ದೆ, ಹಂಗಾಗಿ ವೇಸ್ಟ್ ಮಾಡಬಾರ್ದು ಅಂತೇಳಿ ಫೋನ್ ತಂದಿದ್ದೆ ನಮ್ಮ ಮನೆಯವ್ರದ್ದು. ಹಂಗಾಗಿ ದುರ್ಗಮ್ಮ ಗುಡಿ ಹೆಂಗೈತೆ ಅಂತೇಳಿ ಎಲ್ಲ ನೋಡಿಸ್ ನೋಡ್ರಿ ಈ ವಿಡಿಯೋದಾಗ. ಕಮೆಂಟ್ ಮೂಲಕ ಕೇಳಿದ್ರಿ ಒಂದ್ಸಲ ಬಳ್ಳಾರಿ ಹೆಂಗೈತೆ ನೋಡ್ಸ್ರಂತ. ನಾನು ಬಳ್ಳಾರಿ ದೇವಸ್ಥಾನ ದುರ್ಗಮ್ಮನ ಗುಡಿ ನೋಡಿಸ್ತಾ ನೋಡ್ರಿ. ಇದೆಲ್ಲ ಫುಲ್ಲು ಖಾಲಿ ಐತಲ್ಲ, ಜಾತ್ರೆಗೆ ಫುಲ್ಲು ರಶ್ ಇರ್ತೈತೆ. ಇದು 9 ಮೆಟ್ಲು ಇದೆ ನೋಡ್ರಿ ಇಲ್ಲಿ. ಇದೇನ ಬಾಲ್ಕೆ ಮೇಲೆ ಕುಂದಿರ್ಸ್ಬೇಕಂದ್ರೆ 9 ಮೆಟ್ಲು ಮೇಲೆ ದುರ್ಗಮ್ಮನ ಪಾಲಕೆ ಕುಂದಿರ್ಸ್ತಾರ ನೋಡ್ರಿ. ಅದ್ರಾಗ ಇಲ್ಲಿ ಪಾಲಕೆ ಕುಂದಿರ್ಸ್ತಾರ ಎಲ್ಲಂತ ಗೊತ್ತಿಲ್ಲ. ಇದು 9 ಮೆಟ್ಲು ಅದ ನೋಡ್ರಿ. ಇವು 9 ಮೆಟ್ಲ ಮೇಲೆ ಅಲ್ಲಿ ಫೋಟೋ ಇಟ್ಟಾರ ನೋಡ್ರಿ. ದುರ್ಗಮ್ಮವ್ವ ಹುಲಿ ಮೇಲೆ ಇದ್ದಾಳ. ಇದು ರೋಡ್ ನೋಡ್ರಿ. ರೋಡ್ ಬ್ಯಾಂಕಿಗೆ ಹೋಗಿ ಬರ್ಬೇಕಾರ ಅದು ಗುಡಿ ಸುತ್ತ ಊರ ನೋಡಿ ಸರ್ಕಲ್ ಒಳಗಡೆ. ಇಲ್ಲಿ ನಾಗಪ್ಪನ ಕಟ್ಟೆ ಇಟ್ಟಾರ ಸುತ್ತ ಊರ. ಇದು ಬಾಯಿ ನೋಡ್ರಿ, ಇದ್ರೊಳಗಡೆ ನೀರಿದಾವ. ಇಲ್ಲಿ ಏನಾನ ವಿಗ್ರಹ ಕುಂದ್ರಸಕ್ ಮಾಡಾರ. ಅದು ಫೋನ್ ಸ್ಟ್ರಕ್ ಆಗ್ಬಿಡ್ತು, ಹಂಗಾಗಿ ಕ್ಲೀನ್ ಬಂದಿಲ್ಲ ಅಲ್ಲಿ ಕಳಸ ನೋಡ್ರಿ ಅದು. ಇದು ಪಾರ್ಕ್ ನೋಡ್ರಿ, ಊಟ ಮಾಡಕ್ ಹೋಗತ್ತಾಗ ಪಾರ್ಕು ಫುಲ್ ಬಿಸಿಲೈತೆ ಅಲ್ಲಿ. ಇದೆಲ್ಲ ಮೊದ್ಲಿದ್ದಿಲ್ಲ, ಇವಾಗ ಇವಾಗ ಮಾಡ್ಸ್ಯಾರ. ಊಟಕ್ಕೆ ಕುಂತಾರ ನೋಡ್ರಿ, ಅಲ್ಲಿ ಕಾಯ್ತಿದಾರ ಜನ, ಯಾವಾಗ ತೆಗಿತಾರ ಗೇಟ್ ಅಂತೇಳಿ. ಒಂದು 30-40 ಜನ ಇಟ್ಸಷ್ಟು ಒಳಗೆ ಪ್ಲೇಸ್ ಐತೆ. ಅದು ಫುಲ್ ಆದಟ್ಟಿಗೆ ಬಾಕ್ಲು ಹಾಕ್ಬಿಡ್ತಾರ, ಆಮೇಲೆ ಬಾಕ್ಲು ತೆಗಿತಾರ. ಹೋಗ್ಬೋದು ನಾವು ಒಂದು ಅರ್ಧ ಗಂಟೆ ಅಷ್ಟೊತ್ತೆ ಊಟ ಎಲ್ಲ ಆಗಷ್ಟೊತ್ತಿಗೆ ಒಂದು ಲೈನು. ಆಮೇಲೆ ಮತ್ತೆ ನೆಕ್ಸ್ಟ್ ಬರೋ ಜನಕ್ಕೆ ಬೇಸ್ ಕ್ಲೀನಾಗಿ ಕಸ ಬಳ್ದು ಆಮೇಲೆ ಮತ್ತೆ ನೀಡ್ತಾರ. ಹೊರಗಡೆ ಪಾರ್ಕ್ ನೋಡ್ರಿ, ಇದೆಲ್ಲ ಫಸ್ಟ್ ಇದ್ದಿಲ್ಲ, ಇವಾಗ ಭಾಳ ಸೂಪರ್ ಮಾಡ್ಯಾರ. ಸುತ್ತೂರ ಪಾರ್ಕ್ ನೋಡ್ರಿ. ಇಲ್ಲಿ ನೋಡ್ರಿ ಹಸ್ರು ಗಿಡ, ತೆಂಗಿನ ಗಿಡ ಭಾಳ ಸೂಪರ್ ಆಗೈತೆ. ಅದೇ ನೋಡ್ರಿ ಊಟ ನೀಡೋದಲ್ಲಿ. ಇಲ್ಲಿ ಜಾತ್ರೆಗ ಫುಲ್ಲು ಡ್ಯಾನ್ಸ್ ಇಟ್ಟಿರ್ತಾರೆ, ಇಲ್ಲೇ ಡ್ಯಾನ್ಸ್ ಆಡೋದೆಲ್ಲ ಮಕ್ಕಳೆಲ್ಲರೂ. ಇದೆಲ್ಲ ನೋಡ್ರಿ ಡ್ಯಾನ್ಸ್. ಇದು ಹೊರಗಡೆ ಫೋಟೋ ಹೇಳ್ತಾ ಇದೀವಿ ನೋಡ್ರಿ. ಒಳಗಡೆ ಜೂಮ್ ಮಾಡಿ ನೋಡಿದ್ರೆ ನಿಮ್ಗೆ ದುರ್ಗಮ್ಮ ಕಾಣಿಸ್ತಾಳ. ಬೇಸು ಎಲ್ಲ ಬೆಳ್ಳಿ ಮಕ, ಬೆಳ್ಳಿ ಕಣ್ಣು, ಭಾಳ ಸೂಪರ್ ಆಗೈತೆ. ಇಲ್ಲಿ ಒಳಗ ಲೈಟ್ ಮಿಣುಕ್ ಮಿಣುಕಂತಲ್ಲ, ಅದೇ ನೋಡ್ರಿ ಗರ್ಭಗುಡಿ. ಭಾಳ ಸೂಪರ್ ಆಗಿರ್ತಾಳ ಅಮ್ಮ ಮಾತ್ರ. ಅಲ್ಲಿ ಒಳಗೆ ಎಂಟ್ರಿ ಇಲ್ಲ ಅಂತೇಳಿ ಹೊರಗಡೆ ತೆಗಿತಿದೀವಿ ನಾವು. ಇದು ದುರ್ಗಮ್ಮವ್ವ ಹುಲಿ ಮೇಲೆ ಕುಂತಾಳ ನೋಡ್ರಿ, ಶಾಂತಿ ರೂಪಿಣಿ. ಇಲ್ಲಿ ಒಳಗ್ ಕೂಡ ಇದೇ ರೀತಿ ಇರ್ತಾಳ. ಪೂಜೆ ಟೈಮಿಗೆ ಮಾತ್ರ ಮಂಗಳಾರತಿ ಟೈಮ್ಗೆ ಇಲ್ಲಿ ಡ್ರಮ್ಸ್ ಹಾಕ್ತಾರ. ಸ್ವಿಚ್ ಆನ್ ಮಾಡ್ದಟ್ಟಿಗೆ ಲೈಟ್ ಬೀಳ್ತಾವಲ್ಲಿ. ದುರ್ಗಮ್ಮ ನೋಡ್ರಿ ಈ ಕಡೆಗನೆ ಆ ಕಡೆ ಪೇಂಟಿಂಗ್ ಮಾಡ್ಸ್ಯಾರ. ಮತ್ತೆ ಇವಾಗ ಇದು ಫಸ್ಟ್ ಹೋಗ್ತಾ ಎಂಟ್ರಿ ಬಾಕ್ಲು ಭಾಳ ಸೂಪರ್ ಮಾಡ್ಯಾರ. ಇಲ್ಲಿ ಭಾಳ ವರ್ಷಗಳು ತಗೊಂಡಾರ ಇದು ಮಾಡಕ, ಇವಾಗ ರೆಡಿ ಆಗೈತಿ. ಇನ್ನ ಕಂಪ್ಲೀಟ್ ಆಗ್ಬೇಕಂದ್ರೆ ಇನ್ನ ಸ್ವಲ್ಪ ಐತೆ, ಡಿಸೈನ್ಸು ಕಲರ್ಸ್ ಅದೆಲ್ಲ ಆಗ್ಬೇಕಿನ್ನ. ಇದು ಒಳಕ್ ಹೋಗೋ ಲೈನು, ಹೊರಗಡೆಲಿದ್ದ ಒಳಕ್ ಹೋಗೋದು. ಸುತ್ತೂರ ನೋಡ್ರಿ. ಅದೇ ಚಿತ್ತೂರ ಚೆನ್ನಮ್ಮನ್ ನೋಡ್ರಿ ಎದುರುಗಡೆ ಇರೋದು. ಇದೆಲ್ಲ ಸುತ್ತೂರ, ಇಲ್ಲೆಲ್ಲ ನೆಲ್ಲಿ ಮಾಡ್ಸ್ಯಾರ ಅಲ್ಲಿ ಹೊರಗಡೆ. ಇದು ತೊಲಕಂಬ ದುರ್ಗಮ್ಮನ ಗುಡಿ ಎದುರಿಗೆ ಅಪೋಸಿಟ್ ಅಲ್ಲೇ ಊಟ ನೀಡೋದಲ್ಲಿ ಐತಲ್ಲ ಎದುರುಗಡೆ ಅಲ್ಲೇ ನೋಡ್ರಿ. ಸುತ್ತೂರ ಇದಿಷ್ಟು ಪ್ಲೇಸ್ ಭಾಳ ಸೂಪರ್ ಆಗೈತೆ. ಜನಸಂಖ್ಯೆ ಕಾಲಿಕಾಗ ಜಾಗ ಇರಂಗಿಲ್ಲ, ಅಷ್ಟು ಫುಲ್ ರಶ್ ಇರ್ತೈತೆ ಜಾತ್ರೆಗ.
ಇದು ಸೋಮವಾರ ಅಲ್ಲ, ಹಂಗಾಗಿ ಎಲ್ಲ ಖಾಲಿ ಖಾಲಿ ಐತೆ. ಮಂಗಳವಾರ ಆದ್ರೆ ಫುಲ್ ರಶ್ ಇರ್ತತೆ. ಚಿತ್ತೂರು ಚೆನ್ನಮ್ಮ ನೋಡ್ರಿ ಅಲ್ಲಿ. ಇದು ಕಾಯಿ, ಹಣ್ಣು, ಹೂವು ಎಲ್ಲ ಸಿಗ್ತಾವ ಇಲ್ಲಿ. ಈ ಕಡೆ ಸೈಡು, ಆ ಕಡೆ ಸೈಡು, ಎರಡು ಸೈಡು ಮಾರ್ತಿರ್ತಾರ, ಬಾಗ್ಲು ಸೈಡು. ಇದು ಊಟ ನೀಡೋದು. ಇದೆಲ್ಲ ಪಾಲಿಕೆಗಳು ನಮ್ಮಂತ ಭಕ್ತರು ಮಾಡ್ಸಿರೋ ನೋಡ್ರಿ ಅವು. ಅದ್ರಾಗ ವಿಗ್ರಹಗಳು ಇಟ್ಟಿರ್ತಾರ. ಮತ್ತು ಪೂಜೆ ಮಾಡೋ ಟೈಮ್ನಾಗ ಜಾತ್ರೆಗ ಪ್ರತಿಯೊಂದು ಖಾಲಿ ಇರಂಗಿಲ್ಲ ಅಲ್ಲಿ. ಫಸ್ಟು ಚಟ್ನಿ ಇಕ್ತಾರ. ನಮ್ಮಂಥ ಭಕ್ತರು ಹೊಡೆದಿರ್ತಾರಲ್ಲ ತೆಂಗಿನಕಾಯಿ, ಅವೇನು ವೇಸ್ಟ್ ಮಾಡಲ್ಲ ಅಲ್ಲಿ. ಎಲ್ಲ ಫಸ್ಟ್ ಚಟ್ನಿ ಮಾಡಿ ಹಾಕ್ಕೊಡ್ತಾರ. ನಮ್ಗೆ ಎಷ್ಟು ಬೇಕು ಅಷ್ಟೇ ನೀಡ್ಸಬೇಕು ಇಲ್ಲಿ ಊಟ. ಮತ್ತು ಜಾಸ್ತಿ ಆಗೈತೆ ಅಂದ್ರೆ ಚೆಲ್ಲಕ್ ಕೊಡೋದಿಲ್ಲ ಅವರು. ಅಷ್ಟು ಉಂಡು ಬರ್ರಿ ಅಂತ ಹೇಳ್ತಾರೆ ಬೇಸು. ಫಸ್ಟು ಚಟ್ನಿ, ಆಮೇಲೆ ಅನ್ನ, ಆಮೇಲೆ ಸಾಂಬಾರು. ಭಾಳ ಸೂಪರ್ ಟೇಸ್ಟ್ ಇರ್ತೈತಿ ಇಲ್ಲಿ ಅನ್ನ ಸಾಂಬಾರು. ನಾವು ಪ್ರತಿ ಸಾರಿ ಹೋದಂಗೆಲ್ಲ ಊಟ ಮಾಡಿ ಬರ್ತೀವಿ ಅಲ್ಲಿ. ಈ ಸಲ ನಾನು ನನ್ನ ಮಗ ಹೋಗಿದ್ವಲ್ಲ, ಹಂಗಾಗಿ ಊಟ ಮಾಡೋಕೆ ಹೋಗೋಣ ಬಾ ಅಂತೇಳಿ 1:30 ಟೈಮ್ ಆಗಿತ್ತು ಅಲ್ಲಿಗೆ ಹೋಗೋಷ್ಟ್ರೊಳಗೆ. ಹಂಗಾಗಿ ಊಟ ಮಾಡಿ ಬಂದೀವಿ ನೋಡ್ರಿ. ಭಾಳ ಸೂಪರಾಗಿ ಇರ್ತೈತಿ ಇಲ್ಲಿ ಟೇಸ್ಟು. ಕೇಳಿದ್ರಲ್ಲ ಬಳ್ಳಾರಿ ನೋಡ್ಸಿ ಅಂತೇಳಿ, ಬಳ್ಳಾರಿ ದುರ್ಗಮ್ಮ ಒಂದು ದೇವಸ್ಥಾನ ನೋಡ್ರಿ. ಇದು ಹೊರಗಡೆ ಪಾರ್ಕು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ ಫ್ರೆಂಡ್.